ನಮಸ್ಕಾರ. ಆ, ಇವತ್ತು ನಮ್ಮ ಸುರಕ್ಷಾ ಸೇವಾಶ್ರಮಕ್ಕೆ ಶುಭದರಾವ್ ಹಾಗೂ ಅವರದೆಲ್ಲ ಟೀಮ್ ಬಂದಿದ್ದಾರೆ. ಇಲ್ಲಿ ಬಂದವರಿಗೆಲ್ಲರಿಗೂ ಕೂಡ ದೇವರು ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ. ನಮ್ಮ ಇಡೀ ಸುರಕ್ಷಾ ಸೇವಾಶ್ರಮದ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ದೇವರಲ್ಲಿ ಬೇಡ್ತ ಬೇಡ್ತೇನೆ. ಹಾಗೂ ಇವತ್ತು ಶಿವಾಜಿ ಜಯಂತಿ ಆ, ಬತ್ತು. ಇವತ್ತು ನಮ್ಮ ಸುರಕ್ಷಾ ಸೇವಾಶ್ರಮಕ್ಕೆ ನಮಗೆ ಬೇಕಾಗುವಂತಹ ವಸ್ತು ಎಲ್ಲ ಸಹ ತಗೊಂಡು ಬಂದಿದ್ದಾರೆ. ಹಾಗೆ ನಮ್ಮವರಿಗೆ ಕೂಡ ಸಿಹಿ ತಿಂಡಿ ಕೂಡ ಹಂಚಿದ್ದಾರೆ. ಇಲ್ಲಿ ಬಂದವರಿಗೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಹಾಗೂ ಮಿಕ್ಕಿದನಿಗೆ ಶುಭದರಾವ್ ಸರ್ ಮಾತಾಡ್ತಾರೆ ಇಲ್ಲಿ ಬಂದ ಉದ್ದೇಶ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಹಾ, ಇವತ್ತು ಇದ ದಿನ ನಾವೆಲ್ಲ ಇವತ್ತು ಕರ್ನಾಟಕ ಸರ್ಕಾರ ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಶಿವಾಜಿ ಯಾರು ಹೇಳಿದ್ರೆ ಒಬ್ಬ ರಾಜ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶವನ್ನು ಆಳಿದ ಒಬ್ಬ ಮರಾಠ ಸಮಾಜದ ರಾಜ. ಹಾಗೆ ನಾವು ಶಿವಾಜಿಯ ಜಯಂತಿಯನ್ನ ಕ್ಷತ್ರಿಯ ಮರಾಠ ಸಮಾಜ ಕಾರ್ಕಳ ತಾಲೂಕು ಇವರು ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾನು ಕಾರ್ಕಳ ಪುರಸಭೆಯಲ್ಲಿ ಪುರಸಭೆ ಸದಸ್ಯನಾಗಿ ಹಾಗೂ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ಪುರಸಭೆ ಸದಸ್ಯರಾಗಿರುವವರು ನಮ್ಮ ಸಮಾಜದ ಹಿರಿಯರಾಗಿರುವ ಶಿವಾಜಿರಾವ್ ಇದ್ದಾರೆ ಮತ್ತು ನಮ್ಮ ಕ್ಷತ್ರಿಯ ಮರಾಠ ಸಮಾಜದ ಕಾರ್ಯದರ್ಶಿ ಪ್ರಸನ್ನ ಇದ್ದಾರೆ ಮತ್ತು ಹಿರಿಯರುಗಳಾದ ಗುರುಪ್ರಸಾದ್ ಇದ್ದಾರೆ, ಪ್ರಕಾಶ್ ರಾವ್ ಜಾಧವ್ ಇದ್ದಾರೆ, ರಾಕೇಶ್ ಇದ್ದಾರೆ, ವಿನ್ಯಾಸ್, ವಿಶ್ವಾಸ್ ಮತ್ತೆ ಕಾರ್ತಿಕ್. ನಾವೆಲ್ಲ ಇವತ್ತು ಬಂದಿದ್ದೇವೆ. ನಾವಿಲ್ಲಿ ಯಾಕೆ ಬಂದದ್ದು ಹೇಳಿದ್ರೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದದ್ದು. ನಾವು ನಿಮ್ಮ ಹತ್ರ ನೋಡಿಕೊಂಡು ನಿಮ್ಮನ್ನು ಮಾತಾಡಿಕೊಂಡು ನಿಮ್ಮೊಟ್ಟಿಗೆ ತಿಂಡಿ ತಿಂದು ನಿಮ್ಮೊಟ್ಟಿಗೆ ಸಿಹಿ ತಿಂದು ಹೋಗ್ಲಿಕ್ಕೆ ಬಂದದ್ದು. ನಾನು ಹಿಂದೆ ಸಹ ಇಲ್ಲಿ ಬಂದಿದ್ದೇನೆ, ಬಂದಿದ್ದೇನೆ ಅಲ್ವಾ? ನೆನ್ಪುಂಟ ನಂದು? ಹಾ, ಬಂದಿದ್ದೇನೆ. ಈ ಆಶ್ರಮ ನೋಡಿ ತುಂಬಾ ಸಮಯದಿಂದ ನಿಮ್ಮೆಲ್ಲರ ಸೇವೆ ಮಾಡ್ತಾ ಇದೆ. ಸು ಮೊದಲು ಸುಮಾರು ಹತ್ತು ಜನ ಇದ್ರು, ಇಪ್ಪತ್ತು ಜನ ಆಯ್ತು, ಈಗ ಎಂಬತ್ತು ಜನರ ನಿಮ್ಮ ಸೇವೆ ಈ ಆಶ್ರಮ ಮಾಡ್ತಾ ಇದೆ. ಇದು ಎಲ್ಲರಿಗೆ ಮನೆ ಇದ್ದಾಗೆ. ಇಷ್ಟು ದೊಡ್ಡ ಮನೆ ಕಾರ್ಕಳದಲ್ಲಿ ಎಲ್ಲಿ ಸಹ ಇಲ್ಲ. ನಮ್ಮ ಮನೆಯಲ್ಲಿ ನಾವಿರುವುದು ನಾಲ್ಕು ಜನ, ಐದು ಜನ, ಆದ್ರೆ ಈ ಮನೆಯಲ್ಲಿ ಎಂಬತ್ತು ಜನ ಇದ್ದೀರಿ. ನಿಮ್ಮೆಲ್ಲರ ಸೇವೆ Aysha ತುಂಬಾ ವರ್ಷದಿಂದ ಮಾಡ್ತಾರೆ. ಆದ್ರೆ ಇಂಥ ಮನೆಗಳು ಇರಬಾರ್ದು, ಯಾಕಂದ್ರೆ ನೀವೆಲ್ಲ ಆಶ್ರಮಕ್ಕೆ ಸೇರುವ ಪರಿಸ್ಥಿತಿ ಬರಬಾರ್ದು. ಇಂಥ ಮನೆಗಳು ಕಾರ್ಕಳದಲ್ಲಿ ಇನ್ನೂ ಬೆಳಿಬಾರ್ದು. ಈ ಮನೆಯ ಜನಸಂಖ್ಯೆ ಕಡಿಮೆ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಆರೋಗ್ಯವಾಗಿ ನಿಮ್ಮ ಮನೆಯವರು ನಿಮ್ಮನ್ನು ಹುಡುಕಿಕೊಂಡು ಬಂದು ನೀವೆಲ್ಲ ಮನೆಗೆ ಹೋಗುವ ಪರಿಸ್ಥಿತಿ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಆದ್ರೆ ನಿಮ್ಗೆಲ್ಲ ಸಹಾಯ ಆಗುವ ನಿಟ್ಟಿನಲ್ಲಿ ನಾವೆಲ್ಲ ಆಹಾರ ಪದಾರ್ಥವನ್ನು ಕೊಟ್ಟು ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡಿ ಶಿವಾಜಿ ಮಹಾರಾಜರ ಆದರ್ಶಗಳನ್ನು ನಾವೆಲ್ಲ ಜೀವನದಲ್ಲಿ ಪಾಲಿಸುವಂತಾಗಬೇಕು, ಈ ಜಗತ್ತಿಗೆ ಒಳ್ಳೇದಾಗಬೇಕು. ಆ ಶಿವಾಜಿ ಮಹಾರಾಜರ ಒಳ್ಳೆ ಆಡಳಿತಗಳನ್ನ ನಾವು ಪಾಲಿಸಿದ್ರೆ ದೇಶಕ್ಕೆ ಒಳ್ಳೇದು, ನಾಡಿಗೆ ಒಳ್ಳೇದು ಅನ್ನುವ ಒಂದು ಸಂದೇಶವನ್ನು ಇಟ್ಕೊಂಡು ಬಂದಿದ್ದೇವೆ. ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ, ಆರೋಗ್ಯದ ಸಮಸ್ಯೆ, ನಿಮ್ಮ ವೈಯಕ್ತಿಕ ಮನೆಯ ಸಮಸ್ಯೆಗಳಿದ್ರೆ ನಾವೆಲ್ಲ ಸಮಾಜದವರು ನಿಮ್ಮ ಜೊತೆ ಇದ್ದೇವೆ. ನೀವೆಲ್ಲ ಆರೋಗ್ಯದಲ್ಲಿ ಒಳ್ಳೇದಾಗಬೇಕು. Aysha ನಿಮ್ಗೆ ಏನು ಸೇವೆ ಮಾಡ್ತಾರೆ ಅದು ಕೂಡ ನೀವು ನೆನ್ಪಿಟ್ಕೊಳ್ಬೇಕು. ನೀವು ಆರೋಗ್ಯದಿಂದ ಹುಷಾರಾಗಿ ಆದಷ್ಟು ಬೇಗ ಮನೆಗೆ ಹೋಗ್ಬೇಕು, ನಿಮ್ಮ ಮನೆಯವರು ನಿಮ್ಮನ್ನು ಹುಡುಕಿಕೊಂಡು ಬರಬೇಕು. ನಾವೆಲ್ಲ ಈ ಸಮಾಜದಲ್ಲಿ ಈ ದೇವರ ಮಕ್ಕಳು ನಾವೆಲ್ಲ. ಒಬ್ಬೊಬ್ಬರದ್ದು ಜೀವನ ಒಂದೊಂಥರ, ಹೌದಲ್ವಾ? ನೀವೊಂಥರ ಇದ್ದೀರಿ, ನಾನೊಂಥರ, ಇವರೊಂಥರ, ಇವರೊಂಥರ. ಏನ್ ಮಾಡುದು? ನಮ್ಮ ಎಲ್ಲರನ್ನು ಒಂದು ಕಡೆ ದೇವರು ಸೇರಿಸಿದ್ದಾನೆ.
ಆದರೆ ಇಲ್ಲಿ ನಮಗೂ ಕೂಡ ಒಳ್ಳೆ ದಿನ ಬರ್ತದೆ. ನಾವೆಲ್ಲರೂ ಆರೋಗ್ಯವಂತರಾಗಿ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕುವ ಕಾಲ ಮುಂದೆ ಬರಲಿ ಅಂತ ನಾನು ಆಶಿಸ್ತಾ, ಇವತ್ತು ಎಲ್ಲರಿಗೂ ಕೂಡ ನಾನು ಶಿವಾಜಿ ಜಯಂತಿಯ ಶುಭಾಶಯನ್ನು ಕಲಿಸಿ ತಿಳಿಸಿ ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ಈ ಆಶ್ರಮಕ್ಕೆ ನಾನು ಬೇರೆ ಬೇರೆ ಜನರ ಹತ್ರ ಕೊಡುಗೆಗಳನ್ನು ಕೊಡುವ ಪ್ರಯತ್ನಗಳನ್ನು ಮಾಡಿದ್ದೇನೆ. ಇನ್ನೂ ಕೂಡ ಈ ಆಶ್ರಮಕ್ಕೆ ಏನಾದರೂ ಕೊಡುಗೆಗಳನ್ನು ಕೊಡುವ ಪ್ರಯತ್ನ ನಿಮಗೋಸ್ಕರ ನಾನು ಮಾಡ್ತೇನೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಛತ್ರಪತಿ ಶಿವರಾಜ್ ಮಹಾರಾಜ್ಗೆ ಜನ್ಮದಿನದ ಶುಭಾಶಯಗಳು. ನಮಸ್ಕಾರ.
ಛತ್ರಪತಿ ಮಹಾರಾಜರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಚಕ್ರವರ್ತಿ ಶಿವಾಜಿ ರಾಜವಾದಿ.
ಶುಭ.
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಎರಡು
ಛತ್ರಪತಿ ಶಿವರಾಜ್ ಮಹಾರಾಜ್ ಜನ್ಮದಿನದ ಶುಭಾಶಯಗಳು.
ಛತ್ರಪತಿ ಶಿವಾಜಿ ಮಹಾರಾಜ್ ಜನ್ಮದಿನದ ಶುಭಾಶಯಗಳು.
ಛತ್ರಪತಿ ಶಿವಾಜಿ ಜನ್ಮದಿನದ ಶುಭಾಶಯಗಳು. ದಿನದ ಶುಭಾಶಯಗಳು.
ಛತ್ರಪತಿ ಶಿವಾಜಿ ಮಹಾರಾಜ ಅವರ ಜನ್ಮದಿನದ ಶುಭಾಶಯಗಳು.
ಶಿವಾಜಿ ಅವರಿಗೆ ಜನ್ಮದಿನ ಶುಭಾಶಯಗಳು. ನಾನು ಸತ್ತು
ದೇವರೆಡ್ಡಿ ಚಕ್ರವರ್ತಿ ಶಿವಾಜಿ ಮಹಾರಾಜರ ಧನ್ಯವಾದ.
ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜನ್ಮದಿನದ ಶುಭಾಶಯಗಳು.
ಜನ್ಮದಿನ.
ಚಕ್ರವರ್ತಿ ಶಿವಾಜಿ ಅವರಿಗೆ ಜನ್ಮದಿನ ಶುಭ.
ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜನ್ಮದಿನ.
ದೇವರೊಳ್ಳೆಯದು ಮಾಡಲಿ.